ಬೇಲೂರಿನ ಶಿಲಾಬಾಲಿಕೆ, ನಮ್ಮ ಭಾನುವಿನ ಶಿಲಾಬಾಲಿಕೆ, ಭಾನುಪ್ರಕಾಶ್ ಆಚಾರ್ಯ ಕ್ರಾಫ್ಟ್ ಮೆಲನ್ನಲ್ಲಿರುವಂತಹ ಒಂದು ಸುಂದರ ಶಿಲಾಬಾಲಿಕೆ. ಇದು ಶಿಲಾಬಾಲಿಕೆ ಅಲ್ಲ ಇವಾಗ, ಯಾಕೆಂದರೆ ಶಿಲೆಯಲ್ಲಿ ಮಾಡಿದರೆ ಮಾತ್ರ ಬಾಲಿಕೆ ಶಿಲಾಬಾಲಿಕೆ ಆಗ್ತಾಳೆ. ಇವಳು ಶಿಲೆಯಲ್ಲಿ ಮಾಡದ ಬಾಲಿಕೆಯಾಗಿರೋದ್ರಿಂದ ಇವಳು ದಾರು ಬಾಲಿಕಾ. ದಾರು ಅಂದರೆ ಮರ, ಹಾಗಾಗಿ ದಾರು ಬಾಲಿಕಾ. ಆದರೆ ಇವಳಿಗೆ ಶಾಸ್ತ್ರದಲ್ಲಿ ಏನು ಹೆಸರು ಅಂದರೆ ದರ್ಪಣ ಸುಂದರಿ ಅಂತ. ತನ್ನ ಮುಖವನ್ನು ದರ್ಪಣದಲ್ಲಿ ನೋಡಿ, ತನ್ನ ಪ್ರತಿಬಿಂಬವನ್ನು ನೋಡಿ ಸಂತೋಷ ಪಡ್ತಾರೆ ಅವಳು ಅಂತ. ಇದು ವೇದಾಂತ ಪರವಾಗಿ ಏನಪ್ಪ ಅರ್ಥ ಅಂದರೆ, ನಮ್ಮನ್ನು ನಾವು ನೋಡಿ ನಮ್ಮ ಆತ್ಮ ಸ್ವಚ್ಛ ಇದೆಯಾ ನೋಡಬೇಕು. ಯಾಕಂದರೆ ಹೇಗೆ ದರ್ಪಣದಲ್ಲಿ ಕಸ ಕೂತ್ಕೊಂಡ್ರೆ ಅದು ದರ್ಪಣ ಚೆನ್ನಾಗಿಲ್ವೋ ಹಾಗೆ ಆತ್ಮ ಪ್ರತಿಬಿಂಬದಲ್ಲಿ ನಮ್ಮನ್ನು ನೋಡಬೇಕು, ನಮ್ಮ ಮನಸ್ಸಲ್ಲಿ ಶುದ್ಧ ಇದೆಯಾ ಅನ್ನೋದನ್ನು ನೋಡೋದಕ್ಕೋಸ್ಕರ ವೇದಾಂತ ಪರವಾಗಿ ತನ್ನ ಮುಖವನ್ನು ತಾನೇ ನೋಡ್ಕೊಳ್ಳೋದು ಅಂದರೆ ಏನರ್ಥ ಅಂದರೆ, ನಾನು ನನ್ನ ಆತ್ಮಶುದ್ಧಿ ಇದೆಯಾ ಅಂತ ನೋಡ್ಕೋಬೇಕು. ಅದಕ್ಕೋಸ್ಕರ ಇದನ್ನು ದೇವಾಲಯದಲ್ಲಿ ಹಾಕಿರ್ತಾರೆ. ಆ ಸುಂದರತ್ವದ ಪ್ರತೀಕ ಏನು ಅಂದರೆ ನಾನು ಶುದ್ಧವಾಗಿದ್ದೀನಿ ಅಂತ. ಮುಖ ಕೆಟ್ಟಿದ್ರೆ ಸುಂದರವಾಗಿಲ್ಲ ಅಂತ. ದರ್ಪಣದಲ್ಲಿ ಧೂಳಿದ್ರೂ ಕೂಡ ನನ್ನ ಮನಸ್ಸಲ್ಲಿ ಕಸ ಇದೆ ಅಂತ ಅರ್ಥ. ಸೊ ಹಾಗೆ ಇದು ದರ್ಪಣ ಸುಂದರಿಯನ್ನು ಮಾಡಿದ್ದಾರೆ. ಅದು ಬೇಲೂರಿನ ಚನ್ನಕೇಶವನ ಮುಂದೆ ನಿಂತ್ಕೋಬೇಕಾದ್ರೆ ನನ್ನ ಮನಃಶುದ್ಧಿ ಇರಬೇಕು ಅಂತ ತೋರಿಸೋದಕ್ಕೆ ಮಾಡಿರುವಂತಹ ದರ್ಪಣ ಸುಂದರಿ. ಇದನ್ನು ಮರದಲ್ಲಿ ಮಾಡಿದ್ದಾರೆ. ಬಹಳ ಸುಂದರವಾಗಿ ಹೊಯ್ಸಳ ಶೈಲಿಯಲ್ಲಿ ಎಲ್ಲ ನಿಮಗೆಲ್ಲ ಗೊತ್ತಿದೆ, ಪದ್ಮಿನಿ ಸ್ತ್ರೀ ಲಕ್ಷಣದಲ್ಲಿ ಇದನ್ನು ಮಾಡಿರ್ತಾರೆ. ಇದರಲ್ಲಿರೋದೆಲ್ಲ ಪದ್ಮಿನಿ ಸ್ತ್ರೀ ಅಳತೆಯಲ್ಲಿ ಇದೆಯಾ ಅಂತ ಗೊತ್ತಿಲ್ಲ, ಅದನ್ನ ಆಚಾರ್ಯರು ಹೇಳಬೇಕು. ಯಾಕೆಂದರೆ ಸಹಜವಾಗಿ ಇದು ಆ ಅಳತೆಯಲ್ಲಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮುಖಭಾವ, ಅದೇ ಥರ ಮೇಲ್ಭಾಗದಲ್ಲಿ ಅಲಕ ಅಂತ ಇರಬೇಕು ಅಂತ. ಅಲಕ ಅಂದರೆ ಗುಂಗುರು ಕೂದಲಿದೆ ಪೂರ್ತಿಯಾಗಿ. ಅಲಕ ಅಂತ ಹೇಳಿದ್ರೆ ಲಾಕ್ಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ, ಅದನ್ನು ಮುಂಗುರುಳು ಅಂತ. ಅಲ್ಲಿ ಸ್ವಲ್ಪ ಮುಂಗುರುಳಿಗಿಂತ ಜಾಸ್ತಿ ಅಲಕಗಳೇ ಜಾಸ್ತಿ ಇದೆ, ಬಟ್ ತುಂಬ ಚೆನ್ನಾಗಿದೆ. ಕಿವಿ ಆಭರಣ ಎಲ್ಲ ಬ್ಯಾಕ್ ಸೈಡಲ್ಲಿ ಕೂಡ ಚೆನ್ನಾಗಿದೆ. ನೀವು ಬ್ಯಾಕ್ ಸೈಡಲ್ಲೂ ನೋಡ್ಬೋದು. ಹಂಗೆ ಹಿಂದೆ ತಿರುಗಿಸಿದ್ರೆ ನಮ್ಮ ಆಚಾರ್ಯರ ಜೊತೆಯಲ್ಲಿ ನೋಡಿ, ಶಿಲಾಬಾಲಿಕೆ ಮಾಡಿದವರು ಅವರೇ ನೋಡಿ. ಶಿರಶ್ಚಕ್ರ ಅಂದರೆ ಇದು ಸಾಮಾನ್ಯವಾಗಿ ಧಮ್ಮಿಲ್ಲ ಅಂತ ಒಂದು ಹೇರ್ ಸ್ಟೈಲ್ ಹೆಸರು, ಧಮ್ಮಿಲ್ಲ ಅಂತ ಹಿಂದೆ ಕಟ್ಟಬೇಕು. ಜಿ ಜ್ಞಾನಾನಂದ ಅವ್ರ ಪುಸ್ತಕದಲ್ಲಿ ನೋಡಿದ್ರೆ ನಿಮ್ಗೆ ಇದೆಲ್ಲ ಬೇಕಾದಷ್ಟು ಬರೆದಿರ್ತಾರೆ ಅವರು. ಸೊ ಹೀಗೆ ಇದರಲ್ಲಿ ಚನ್ನವೀರ, ಯಜ್ಞೋಪವೀತ ಎಲ್ಲ ಉಂಟು. ಚಲ್ಲಣ, ಹಿಂಗೆ ಕೆಳಗಡೆ ಕಾಲ್ಗೆಜ್ಜೆ ಎಲ್ಲ ಕೂಡ ಮಾಡಿದ್ದಾರೆ ತುಂಬ ಚೆನ್ನಾಗಿ. ಆಸಕ್ತಿ ಇದ್ದವರು ಇದನ್ನು ಕ್ರಾಫ್ಟ್ ಮೆಲನ್ ಸಂಸ್ಥೆಯಲ್ಲಿ ಆಚಾರ್ಯರ ಹತ್ರ ತಗೋಬೋದು. ಇದ್ರ ಬೆಲೆ 1,50,000 ರೂಪಾಯಿ. ಇವತ್ತಿಗೆ ಇದು ಸಿಗುತ್ತೆ. ಆಸಕ್ತಿ ಇದ್ದವ್ರು ತಗೋಬೋದು. ನಾ ಸುಮ್ಮನೆ ಬೆಲೆಯನ್ನು ಮೆನ್ಷನ್ ಮಾಡಿರೋದು ನನ್ನ ಬೆಲೆ ಅಂತ ಅಂದ್ಕೋಬೇಡಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ. ಆಚಾರ್ಯರದ್ದು, ಆಚಾರ್ಯರನ್ನು ಕೇಳಿ ತಗೊಳ್ಳಿ. ಮುಂದ್ಗಡೆ ತೋರಿಸ್ಬಿಟ್ಟು ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ, ಇಲ್ಲಾಂದರೆ ಇದನ್ನು ನಾವು ನೋಡೋದಕ್ಕೀಗ ನಮ್ಮ ಮಲ್ಲೇಶು ಇಂಜಿನಿಯರು ನೋಡಿ ಅಲ್ಲಿ, ಅವರು ಶಿಲಾಬಾಲಿಕೆಯನ್ನು ನೋಡ್ತಾ ಇದ್ರು ಇಷ್ಟೊತ್ತು. ಹಾಗೆ ನಮ್ಮ ನಿಶ್ಚಿತ, ಅವಳೇ ಒಬ್ಳು ಶಿಲಾಬಾಲಿಕೆ, ಅವಳು ನಮ್ಮ ಆಚಾರ್ಯರು. ಅದ್ಭುತವಾದ ಜಾಗದಲ್ಲಿ ಇದ್ದೀವಿ.